ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಂಥ ಬಿಸಿಲುಗಾಲದಲ್ಲಿ ನಾನು ಗಿಡಗಳಿಗೆ ಯಾವ ರೀತಿ ಸ್ಪ್ರೇ ಮಾಡ್ತೀನಿ ಮತ್ತು ಏನು ಸ್ಪ್ರೇ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಒಂದು ಸ್ಪೂನಷ್ಟು ಎನ್ ಪಿ ಕೆ ತಗೊಂಡಿದ್ದೀನಿ, ಒಂದು ಸ್ಪೂನು ಎಪ್ಸಮ್ ಸಾಲ್ಟು, ಒಂದು ಸ್ಪೂನು ಅರಿಶಿನ ಪೌಡ್ರ್ ತಗೊಂಡಿದ್ದೀನಿ. ಇದರಿಂದ ನಾವು ಈ ಥರ ಬಳಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ. ನೋಡಿ, ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು N P K twenty twenty. ನಿಮಗೆ ಬೇರೆ ಥರದಲ್ಲೆಲ್ಲ ಸಿಗುತ್ತೆ N P K, colour colour N P ಕೆನಲ್ಲೂ ಸಿಗುತ್ತೆ, ವೈಟು ಮತ್ತು ಕ್ರೀಮ್ ಕಲರು, ಎಲ್ಲ ಕಲರು, ಪ್ರತಿಯೊಂದು ಕಲರಲ್ಲೂ ಸಿಗುತ್ತೆ. ಹಾಗಾಗಿ ನೀವು ತಗೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಎಪ್ಸಮ್ ಸಾಲ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದನ್ನೆಲ್ಲ ಆನ್ಲೈನಲ್ಲಿ ತಗೊಂಡಿದ್ದು. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಇಲ್ಲ ಅಂತಂದರೆ ಈ ಗೊಬ್ಬರದ ಅಂಗಡಿ ಆ ಥರದಲ್ಲೆಲ್ಲ ಸಿಗುತ್ತೆ, ಕೇಳಿ ನೋಡಿ. ಇದನ್ನೆಲ್ಲ ಬಳಸ್ಕೊಂಡು ನಾನು ಗಿಡಗಳಿಗೆ ಯಾವ ರೀತಿ ಕೊಡ್ತೀನಿ ಗೋ ಅದನ್ನು ಲಿಕ್ವಿಡನ್ನ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಇವಾಗ ನಾನು ಒಂದು ಅರ್ಧ ಬಕೆಟ್ ನೀರು ತೊಗೊಂಡಿದ್ದೀನಿ. ಇದಕ್ಕೇನು ಅಳತೆ ಅಂತ ಏನೂ ಇರೋದಿಲ್ಲ, ನಿಮಗೆ ನೋಡ್ಕೊಳ್ಳಿ ನಿಮ್ಮ ಗಿಡ ಎಷ್ಟಿದೆ ಅದ್ರ ಮೇಲೆ ನೀವು ತಗೋಬೋದು. ನೋಡಿ, ನಾನು ಒಂದು ಅರ್ಧ ಬಕೆಟ್ ನೀರು ತಗೊಂಡು ಅದಕ್ಕೆ ಒಂದು ಸ್ಪೂನು ನಾನು ಅರಿಶಿನ ಪೌಡ್ರ್ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಅರಿಶಿನ ಪೌಡ್ರನ್ನ ನಾವು ಉಪಯೋಗಿಸೋದ್ರಿಂದ ಒಂದು ಕೀಟನಾಶಕವಾಗೂ ಉಪಯೋಗ ಆಗುತ್ತೆ. ಹಂಗಾಗಿ ನೋಡಿ, ನಾನು ಇವಾಗ ಅರಿಶಿನ ಪೌಡ್ರನ್ನ ತಗೊಂಡು ಅದನ್ನು ಚೆನ್ನಾಗೆಲ್ಲ ಕಲಿಸ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ಸ್ವಲ್ಪ ಸ್ಪ್ರೇ ಮಾಡ್ತೀನಿ, ಸ್ವಲ್ಪ ನಾನು ಗಿಡಗಳಿಗೆ ಮಣ್ಣು ಮಣ್ಣಿನಲ್ಲೂ ಸಹ ಹಾಕ್ತೀನಿ. ನಾನು ಎರಡನ್ನೂ ತೋರಿಸ್ತೀನಿ ಇದರಲ್ಲಿ. ಅಂದರೆ ನಾನು ಒಂದೇ ವಿಡಿಯೋದಲ್ಲಿ ಮೂರು ಥರದ್ದು ತೋರಿಸ್ತಾ ಇದ್ದೀನಿ. ಒಂದು ಎನ್ ಪಿ ಕೆ, ಒಂದು ಅರಿಶಿನ ಪೌಡ್ರು, ಒಂದು ಎಪ್ಸಮ್ ಸಾಲ್ಟು, ಈ ಮೂರು ಥರದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನೊಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅದನ್ನು ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಿದ್ದೀನಿ. ಸಾರಿ, ಅಂದರೆ ಎಲ್ಲ ಗಿಡಗಳಿಗೆಲ್ಲ, ಸ್ವಲ್ಪ ಸ್ವಲ್ಪ ಗಿಡಗಳಿಗೆ. ಅಂದರೆ ಇವಾಗ ನಾವು ಎನ್ ಪಿ ಕೆ ಮತ್ತು ಇದು ಮೂರು ತೊಗೊಂಡಿದ್ದೀನಲ್ಲ, ಮೂರೂ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ಇವಾಗ ತೋ ಅದು ಸ್ಪ್ರೇ ಮಾಡ್ತಾ ಇದ್ದೀನಿ ಈ ಥರ. ಅದರಲ್ಲೂ ನೀವು ಸಂಜೆ ಟೈಮ್ ಮಾತ್ರ ಸ್ಪ್ರೇ ಮಾಡಬೇಕು. ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಎಲ್ಲ ನೀವು ಸ್ಪ್ರೇ ಮಾಡಬಾರ್ದು, ಗಿಡ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಹಾಗಾಗಿ ನೀವು ಐದು ಗಂಟೆ ಮೇಲೆ ಸ್ಪ್ರೇ ಮಾಡಬೇಕು. ಈ ಸ್ಪ್ರೇ ಮಾಡೋದಕ್ಕೂ ಒಂದು ಕಾರಣ ಇದೆ. ಯಾಕೆ ಅಂತ ಅಂದರೆ ಈ ಮ ಬಿಸಿಲಿನಲ್ಲಿ ತುಂಬ ಬಿಸಿಲು ಬಿದ್ದು ಎಲೆಗಳೆಲ್ಲ ಒಣಗೋದಂಗಾಗಿರುತ್ತೆ. ಇವಾಗ ನಾವು ಸಂಜೆ ಟೈಮು ಈ ಥರ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಒಂಥರ ಹಸಿರಾಗಿರುತ್ತೆ, ಅವಕ್ಕೂ ಒಂಥರ ಸಮಾಧಾನ ಅನ್ನೋ ರೀತಿ ಫೀಲ್ ಆಗುತ್ತೆ ಗಿಡಗಳಿಗೂ. ಅದರಲ್ಲೂ ಇವಾಗ ತುಂಬ ಬಿಸಿಲು ಇರೋ ಕಾರಣ ನಾವು ಈ ಥರ ಗಿಡಗಳಿಗೆ ಡೈಲಿ ಸ್ಪ್ರೇ ಮಾಡ್ತಾನೆ ಇರಬೇಕು. ಯಾವುದಾದ್ರೂ ಒಂದು ಸರಿ ನೀವು ಇಲ್ಲ ಬರೀ ನೀರಾದ್ರೂ ಸಂಜೆ ಟೈಮು ಸ್ಪ್ರೇ ಮಾಡಿ, ಇಲ್ಲ ಅಂತಂದರೆ ಈ ಥರ ಅರಿಶಿನ ಪೌಡ್ರು ಇಲ್ಲ ಎನ್ ಪಿ ಕೆ ಯಾವುದಾದ್ರೂ ಸರಿ ಒಂದು ಲಿಕ್ವಿಡ್ ಯಾವುದಾದ್ರೂ ಹಾಕ್ಕೊಂಡು ಈ ಥರ ಸ್ಪ್ರೇ ಮಾಡಿ. ಸ್ಪ್ರೇ ಮಾಡೋದ್ರಿಂದ ಗಿಡಗಳೂ ಹೆಲ್ದಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಈ ಎನ್ ಪಿ ಕೆ ಮತ್ತು ನಾವು ಈ ಅರಿಶಿನ ಪೌಡ್ರು, ಮತ್ತು ಎಪ್ಸಮ್ ಸಾಲ್ಟು ಇದನ್ನೆಲ್ಲ ಬಳಸೋದ್ರಿಂದ ಇದರಲ್ಲಿ ಹೆಚ್ಚಾಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಇಷ್ಟೆಲ್ಲ ಅಂಶಗಳು ಹೇರಳವಾಗಿರೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿನೂ ಗ್ರೋತ್ ಆಗುತ್ತೆ ಮತ್ತು ಬಿಸಿಲಿಂದ ಮುಕ್ತಿನೂ ಸಹ ಸಿಗುತ್ತೆ ಗಿಡಗಳಿಗೆ. ಹಂಗಾಗಿ ನಾವು ಈ ಥರ spray ಮಾಡಬೇಕು. ಈ ಥರ ಕೆಮಿಕಲ್ನ ನಾವು spray ಮಾಡೋದ್ರಿಂದ ಗಿಡಗಳಿಗೆ ತೊಂದರೆ, ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ, ಏನು ಹೆದ್ರುಕೊಳೋ ಅಂಥದ್ದು ಏನೂ ಇಲ್ಲ. ನೀವು ಇದನ್ನು ಮಣ್ಣಿಗೆ ಹಾಕೋದಾದರೆ ತಿಂಗಳಿಗೊಂದ್ಸತಿ ನೀವು ಮಣ್ಣಲ್ಲಿ ಕೊಟ್ರೂ ಪರವಾಗಿಲ್ಲ, ಇಲ್ಲಾಂದರೆ ಈ ಥರ spray ಮಾಡೋನು ಸಹ ನೀವು ಮಾಡ್ಬೋದು. ನಾನು ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ನಾನು ಡೈಲಿ ಇದೇ ಥರನೇ ನಾನು spray ಮಾಡ್ತೀನಿ. ಅಂದರೆ ಡೈಲಿ ಒಂದೊಂದು ಥರ ಒಂದೊಂದು ಥರ spray ಮಾಡ್ತೀನಿ. ಅಂದರೆ ಯಾಕೆಂದರೆ ಈಗ ತುಂಬ ಬಿಸಿಲಿರೋ ಕಾರಣ ಹಂಗಾಗಿ ನಾವು ಗಿಡಗಳನ್ನ ಬದುಕಿಸ್ಕೋಬೇಕು ಇವಾಗ. ಹಂಗಾಗಿ ನಾನು ಸ್ವಲ್ಪ ಪಾಟ್ಗಳನ್ನು ಸಹ ನಾನು ದಾಸವಾಳ ಗಿಡದೆಲ್ಲನೂ ಸ್ವಲ್ಪ ನೆರಳಲ್ಲೂ ಎತ್ತಿಟ್ಟಿದ್ದೀನಿ. ಯಾಕೆಂದರೆ ನಾವು ಗ್ರೀನ್ ನೆಟ್ಟೆಲ್ಲ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಚ ಚೆನ್ನ ಚೆನ್ನಾಗಿರೋಂಥ ಗಿಡಗಳು ಮತ್ತು ಚಿಕ್ಕ ಚಿಕ್ಕ, ಅದರಲ್ಲೂ ತುಂಬ ಚಿಕ್ಕ ಗಿಡಗಳಿರ್ತವೆ ನೋಡಿ, ಅದನ್ನೆಲ್ಲನೂ ನಾನು ಸ್ವಲ್ಪ ನೆರಳಿರೋ ಅಂಥ ಜಾಗದಲ್ಲೇ ಎತ್ತಿಟ್ಟಿದ್ದೀನಿ. ನೋಡಿ, ನಾನು ಅದನ್ನು ಸ್ವಲ್ಪ ನೀರಲ್ಲಿ ಅದು ನೀರನ್ನ ಆ ಮಣ್ಣಲ್ಲಿ ಹಾಕೋದನ್ನು ತೋರಿಸಿದ್ದೀನಿ ಮತ್ತು spray ಮಾಡೋದನ್ನು ತೋರಿಸಿದ್ದೀನಿ. ಇವಾಗ ನಾನು ಇದಕ್ಕೆ ಎಪ್ಸಮ್ ಸಾಲ್ಟನ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ತೆಗೆದಿಟ್ಕೊಂಡಿದ್ನಲ್ಲ ಎಪ್ಸಮ್ ಸಾಲ್ಟು, ಅದನ್ನು ಅಷ್ಟೇ ಇವಾಗ ನೋಡಿ ಒಂದು ಎರಡು ಲೀಟ್ರಷ್ಟು ನೀರನ್ನ ತೊಗೊಂಡು ಅದಕ್ಕೆ ನಾವು ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಸ್ಕೋಬೇಕು. ಕಲಸ್ಕೊಂಡು ಇದನ್ನು ಅಷ್ಟೇ ನೀವು ಒಂದು spray ಬಾಟ್ಲಿಗೆ ಹಾಕ್ಕೊಂಡು spray ಮಾಡಬೇಕು. ಈಗ ನಾನು ಮೂರು ಏನು ತೋರಿಸಿದ್ದೆ ನಿಮಗೆ, Epsom salt, N P K ಮತ್ತು ಅರಿಶಿನ ಪೌಡ್ರು, ಈ ಮೂರನ್ನು ಅಷ್ಟೇ ನೀವು ಇದೇ ಥರನೇ ಸೇಮ್ ಇದೇ ಥರನೇ ನೀವು spray ಮಾಡ್ಬೋದು ಮತ್ತು ಮಣ್ಣಲ್ಲೂ ಸಹ ಹಾಕೋಬೋದು. ಯಾವುದೇ ರೀತಿ ತೊಂದರೆ ಏನೂ ಆಗಲ್ಲ. ಇದನ್ನು ನಾವು ಈ ಥರ spray ಮಾಡಿ ಮತ್ತು ಗಿಡಗಳಿಗೂ ಹಾಕೋದ್ರಿಂದ ಯಾವುದೇ ರೀತಿ ಒಂದು ಗಿಡದ ಮೇಲೆ ಅಥವಾ ಹುಳಗಳು ಇತ್ತು ಅಂದ್ರೂ ಅದೂ ಸಹ ಹೋಗುತ್ತೆ. ಹಂಗಾಗಿ ನಾವು ಈ ಥರ ಸ್ಪ್ರೇನೂ ಮಾಡ್ಬೋದು ಮತ್ತು ಗಿಡದ ಬುಡಕ್ಕೂ ಸಹ ಹಾಕೋಬೋದು. ಒಂದು ರೀತಿ ಇದು ಕೀಟನಾಶಕ ಅಂತಲೂ ಸಹ ಹೇಳ್ಬೋದು. ಅದರಲ್ಲೂ ನಾವು ಈ Epsom salt, N P K ಎಲ್ಲ ಬಳಸಿರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಬೇರು ಹಿಡ್ಕೊಳ್ಳೋದಕ್ಕೂ ಇವಕ್ಕೆ ತುಂಬ ಚೆನ್ನಾಗಿ ಅನುಕೂಲನೂ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ತುಂಬ ಚೆನ್ನಾಗಿ ಚಿಗುರು ಸಹ ಬರುತ್ತೆ. ಈ ಟೈಮಲ್ಲಿ ನಾವು ಈ ಥರ ಎಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬದುಕುತ್ತೆ ಬದುಕುತ್ತೆ ಅಂತಲೂ ಹೇಳ್ಬೋದು, ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಅಂತಲೂ ಹೇಳ್ಬೋದು. ನೋಡಿ, ನಾನು ಅಲ್ಲಿ ಚಿಕ್ಕದ ಗಿಡ, ದೊಡ್ಡ ಗಿಡ ಎಲ್ಲ ಪ್ರತಿಯೊಂದು ಗಿಡಕ್ಕೂ ನಾನು spray ಮಾಡ್ತಾಯಿದ್ದೀನಿ. ಅದರಲ್ಲೂ ನೀವು ನೆನಪಿರಲಿ, ಸಂಜೆ ಟೈಮೇ ನೀವು spray ಮಾಡಬೇಕು. ಮಧ್ಯೆ ಟೈಮ್ ಆಗಲಿ ಅಥವಾ ಬೆಳಗ್ಗೆ ಟೈಮ್ ಆಗಲಿ ಯಾವುದೇ ಕಾರಣಕ್ಕೂ spray ಮಾಡೋಕ್ಕೆ ಹೋಗಬೇಡಿ. ಮತ್ತು ಒಂದು ನೀವು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ, ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ, ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಕೊಡಬೇಡಿ, ಸಂಜೆ ಟೈಮ್ ಮಾತ್ರ ಕೊಡಬೇಕು. ಸಂಜೆ ಟೈಮೇ ಯಾಕೆ ಕೊಡಬೇಕು ಅಂತಂದರೆ ಸಂಜೆ ಸ್ವಲ್ಪ ತಂಪಾದ ವಾತಾವರಣ ಇರುತ್ತೆ, ಆವಾಗ ಈ ಗಿಡಗಳಿಗೆ ಒಂಥರ ಸಮಾಧಾನ ಅನ್ನೋ ರೀತಿನಲ್ಲಿ ಆಗುತ್ತೆ. ಹಂಗಾಗಿ ನಾವು ಸಂಜೆ ಟೈಮೇ ಕೊಡಬೇಕು. ಈಗ ನಮಗೆ ಹೆಂಗೆ ದಾವಾದಾಗ ಬಾಯಾರುತ್ತೆ, ನಾವು ನೀರು ಕುಡಿಬೇಕು ಅಂತ ನಾವು ಅನ್ಕೊತೀವಿ ನೋಡಿ, ಅದೇ ಥರನೇ ಗಿಡಗಳಿಗೂ ಅಷ್ಟೇ. ಬೆಳಗ್ಗೆಯಿಂದ ಸಂಜೆವರೆಗೂ ಅದು ಬಿಸಿಲಲ್ಲಿ ಒಣಗಿರ್ತವೆ, ಅದು ಎಲೆಯೆಲ್ಲ ಒಂಥರ ಸುಟ್ಟೋದಂಗೆ ಆಗ್ಬಿಟ್ಟಿರುತ್ತೆ ಈ ಬಿಸಿಲಿಗಂತೂ.
ನಾವು ಸಂಜೆ ಟೈಮ್ ಈ ಥರ spray ಮಾಡಿದ್ರೆ ಅವಕ್ಕೊಂಥರ ಸಮಾಧಾನ, ಒಂಥರ ರಿಲೀಫ್ ಅನ್ನಿಸ್ತತೆ ಆ ಗಿಡಗಳಿಗೆ. ಅದಕ್ಕೋಸ್ಕರ ನಾವು ಸಂಜೆ ಟೈಮ್ ಮಾತ್ರನೇ spray ಮಾಡಬೇಕು. ನೋಡಿ, ಇಲ್ಲಿ ನಾನು ದಾಸವಾಳ ಗಿಡ ಎಲ್ಲನೂ ತೆಗೆದು ಇಲ್ಲಿ ನಾನು ಸಿಂಟೆಕ್ಸ್ ಇಟ್ಟಿರೋ ಇಡೋಕ್ಕೆ ಅಂತ ಜಾಗ ಮಾಡಿದ್ದಾರೆ. ಅದ್ರ ಕೆಳಗಡೆ ಅಲ್ಲಿ ಸ್ವಲ್ಪ ನೆರಳು ಬರುತ್ತೆ. ಆ ನೆರಳು ಬರೋ ಜಾಗದಲ್ಲಿ ನೋಡಿ ಎಲ್ಲ ಇಟ್ಟಿದ್ದೀನಿ ನಾನು. ಅದು ಚಿಕ್ಕ ಚಿಕ್ಕ ಗಿಡಗಳೇ, ಈ ಬಿಸಿಲಿಗೆ ಮೇಲೆ ಸತ್ತೋಗುತ್ತೆ ಅನ್ನೋ ಭಯಕ್ಕೆ ನಾನು ಅಲ್ಲಿ ನೆರಳಲ್ಲಿ ಇಟ್ಟಿದ್ದೀನಿ. ಇನ್ನು ಸೇವಂತಿಗೆ ಗಿಡಗಳಿಗೂ ಅಷ್ಟೇ ನಾನು ಎಲ್ಲದಕ್ಕೂ spray ಮಾಡ್ತಾ ಇದ್ದೀನಿ. ಇದರಲ್ಲಿ ಮಿಲಿಬಗ್ಸು, ಇದು ಕಪ್ಪು ಏನು ಥರ ಇರುತ್ತೆ ನೋಡಿ, ಪ್ರತಿಯೊಂದು ಹುಳನೂ ಹೋಗುತ್ತೆ ನಾವು ಈ ಥರ spray ಮಾಡೋದ್ರಿಂದ. ನೀವು ಇದನ್ನೇ ಮಾಡಬೇಕು ಅಂತಿಲ್ಲ, ಅಟ್ಲೀಸ್ಟ್ ನೀವೊಂದು ನೀರು spray ಮಾಡಿದ್ರೂ ಆ ನೀರಲ್ಲೂ ಸಹ ಹೋಗ್ಬಿಡುತ್ತೆ, ಅದು ಇರೋದಿಲ್ಲ. ಈಗ ನಾವು ಮಳೆಗಾಲದಲ್ಲಿ spray ಏನು ಮಾಡೋದಿಲ್ಲ, ಮಳೆ ನೀರು ಬಿದ್ದು ಆ ಹುಳ ಏನಾದರೂ ಇತ್ತು ಅಂದರೆ ಹೋಗುತ್ತೆ ನೋಡಿ. ಆ ಥರ ನಾವು spray ಮಾಡೋದ್ರಿಂದ ಆ ಥರ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಈ ಥರ ಎಲ್ಲ spray ಮಾಡಬೇಕು. ನೋಡಿ, ನಾನು ಮೂರು ಏನು ತಗೊಂಡಿದ್ದೆ ಅದು ಮೂರೂ ತೋರಿಸಿದ್ದೀನಿ ನಿಮಗೆ. ಮೂರು ಸರಿನೂ ನಾನು ಹಾಕಿ ಆ ಬಕೆಟಲ್ಲಿ ಹಾಕಿ ಕಲಿಸ್ಬಿಟ್ಟು ಅದು ಮೂರು ಎನ್ ಪಿ ಕೆ ಆಗಿರ್ಬೋದು, ಮತ್ತು ಎಪ್ಸಮ್ ಸಾಲ್ಟ್ ಆಗಿರ್ಬೋದು, ಮತ್ತು ಅರಿಶಿನ ಪೌಡ್ರ್ ಆಗಿರ್ಬೋದು, ಈ ಮೂರೂ ನಾನು ಕಲಿಸ್ಬಿಟ್ಟು ಸಪ್ರೇಟ್ ಸಪ್ರೇಟೇ ನಿಮಗೆ ತೋರಿಸಿದ್ದೀನಿ ನಾನು. ಅದು ಬಕೆಟಲ್ಲಿ ಸಪ್ರೇಟ್ ಸಪ್ರೇಟೇ ಕಲಿಸ್ಬಿಟ್ಟು ನಾನು ಅದು ಮಣ್ಣಿಗೂ ಹಾಕಿದ್ದೀನಿ, ಮತ್ತು spray ಕೂಡ ಮಾಡಿದ್ದೀನಿ. ನೋಡಿ, ಇಲ್ಲಿ ಮಣ್ಣಿಗೂ ಸಹ ಹಾಕಿದ್ದೀನಿ ನಾನು. ಈ ಥರ ಹಾಕೋದ್ರಿಂದ ಅದು ತುಂಬ ಚೆನ್ನಾಗಿ ಚಿಗುರು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಎನ್ ಪಿ ಕೆ ಆಗಿರ್ಬೋದು, ಎಪ್ಸಮ್ ಸಾಲ್ಟ್ ಆಗಿರ್ಬೋದು, ಮತ್ತು ಅರಿಶಿನ ಪೌಡ್ರ್ ಆಗಿರ್ಬೋದು, ಈ ಮೂರೂ ಸಹ ಒಳ್ಳೆ ಚಿಗುರು ಬರೋದಕ್ಕೇ ಅನುಕೂಲ ಆಗುತ್ತೆ. ಮತ್ತು ಬೇರು ಸಹ ಚೆನ್ನಾಗಿ ಇಳ್ಕೊಳ್ಳುತ್ತೆ. ಅದರಲ್ಲೂ ಹೆಚ್ಚಾಗಿ ಮತ್ತು ಈ ಎಪ್ಸಮ್ ಸಾಲ್ಟ್ ಬಳಸೋದ್ರಿಂದ ಹೆಚ್ಚು ಹೂವು ಕೊಡೋದಕ್ಕೆ ಗಿಡಗಳಿಗೆ ಪ್ರಚೋದಿಸುತ್ತೆ ಇದು. ನೀವು ಇದನ್ನು ವಾರಕ್ಕೊಂದ್ಸತಿ ಅಥವಾ ಹದಿನೈದು ದಿನಕ್ಕೊಂದ್ಸತಿ ಉಪಯೋಗಿಸಿದ್ರೂ ಸಾಕು. ಅಂದರೆ ಹೆಚ್ಚಾಗಿ ಮೇಲಿನ ಮೇಲೆ ಕೊಡೋಕೆ ಹೋಗಬೇಡಿ, ಗಿಡಗಳು ತಡ್ಕೊಳೋಷ್ಟು ಶಕ್ತಿ ಇರೋದಿಲ್ಲ. ಯಾಕೆಂದರೆ ಇವಾಗ ಬಿಸಿಲುಗಾಲ ತುಂಬ ಜಾಸ್ತಿ ಆಗಿರೋದ್ರಿಂದ ಗಿಡಗಳು ತಡ್ಕೊಳೋದಿಲ್ಲ. ಹಂಗಾಗಿ ನೀವು ವಾರಕ್ಕೊಂದ್ಸತಿ ಇಲ್ಲ ಹದಿನೈದು ದಿವ್ಸಕ್ಕೊಂದ್ಸತಿ ಕೊಟ್ರೂ ಸಾಕು. ಈ ಥರ ನಾವು ಗಿಡಗಳಿಗೆ spray ಮಾಡೋದ್ರಿಂದ ಗಿಡಗಳು ಹಸಿರಾಗಿರುತ್ತೆ ಯಾವಾಗ್ಲೂ, ಮತ್ತು ನೋಡೋಕ್ಕೆ ಒಂಥರ ಶೈನಿಂಗಾಗೂ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಅಂತಲೇ ನಾವು ಈ ಥರ spray ಮಾಡಬೇಕು ಗಿಡಗಳಿಗೆ. ಅದರಲ್ಲೂ ಈ ಬಿಸಿಲು ಟೈಮಲ್ಲಿ ಹೆಚ್ಚಾಗಿ ನಾವು spray ಮಾಡಬೇಕು. ಮತ್ತು ಈ ಧೂಳು ಧೂಳೆಲ್ಲ ತುಂಬ್ಕೊಂಬಿಟ್ಟಿರುತ್ತೆ, ಮತ್ತು ಬಿಸಿಲು ಜಾಸ್ತಿ ಇರುತ್ತೆ, ಎಲೆ ಮೇಲೆಲ್ಲ ತುಂಬ ಬಿಸಿಲು ಬಿದ್ದು ಅವು ಒಂಥರ ಕಾವು ಬಂದಂಗಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ spray ಮಾಡಬೇಕು. ಆ spray ಮಾಡಬೇಕಾದ್ರೇ ಒಂಥರ ಮಣ್ಣು ಘಮ ಘಮ ಅಂತಿರುತ್ತೆ. ಈ ಮಳೆ ಬಂದಾಗ ಮಣ್ಣು ಯಾವ ಥರ ವಾಸನೆ ಬರುತ್ತೆ ನೋಡಿ, ಆ ಥರ ಸ್ಮೆಲ್ ಬರುತ್ತೆ. ಈ ಥರ spray ಮಾಡೋದ್ರಿಂದ, ನಾವು ಕೆಮಿಕಲ್ನ ಬಳಸಿ spray ಮಾಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ ಮತ್ತು ತೊಂದರೆನೂ ಆಗೋದಿಲ್ಲ. ಇನ್ನೂ ಹೆಚ್ಚು ಹೂ ಬಿಡೋದಕ್ಕೆ ಇದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಅಂತಲೇ ನಾವು ಇದನ್ನು spray ಮಾಡೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ, ರೋಸ್ ಗಿಡ, ಪ್ರತಿಯೊಂದು ಎಲ್ಲ ಗಿಡಗಳಿಗೂ spray ಮಾಡ್ತಿದ್ದೀನಿ. ಈಗ ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡ ಇರುತ್ತೆ, ಹಣ್ಣಿನ ಗಿಡ ಆಗಿರ್ಬೋದು, ಹೂವು, ತರಕಾರಿ, ಪ್ರತಿಯೊಂದು ಎಲ್ಲ ಗಿಡಗಳಿಗೂ spray ಮಾಡಬೇಕು. ಯಾಕೆಂದರೆ ಈಗ ಎಲ್ಲ ಗಿಡಗಳಿಗೂ ತುಂಬ ಬಿಸಿಲೇ ಇರುತ್ತೆ. ಹಂಗಾಗಿ ನಾವು ಈ ಗಿಡಗಳಿಗೆ spray ಮಾಡಬೇಕು. ಈ ದಾಸವಾಳ ಗಿಡ ಅಂಥವೆಲ್ಲ ತುಂಬ ಚಿಕ್ಕ ಚಿಕ್ಕ ಗಿಡಗಳಿರುತ್ತೆ ನೋಡಿ, ಅದನ್ನು ಸ್ವಲ್ಪ ನೆರಳಲ್ಲಿ ಎತ್ತಿಡಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ಬಿಸಿಲಲ್ಲೆಲ್ಲ ಇಡಬೇಡಿ, ಸತ್ತೋಗ್ಬಿಡುತ್ತೆ ಗಿಡಗಳು. ಹಂಗಾಗಿ ನೋಡಿ, ನಾನು ಇದನ್ನೆಲ್ಲನೂ ನೆರಳಲ್ಲಿ ಎತ್ತಿಟ್ಟಿದ್ದೀನಿ, ಸಿಂಟೆಕ್ಸ್ ಕೆಳಗಡೆ ನೆರಳಲ್ಲಿ ಎತ್ತಿಟ್ಟಿದ್ದೀನಿ ನಾನು.
ದೊಡ್ಡ ದೊಡ್ಡ ಗಿಡಗಳಾದರೆ ತಡ್ಕೊಳುತ್ತೆ, ಚಿಕ್ಕ ಚಿಕ್ಕ ಗಿಡಗಳು ತಡ್ಕೊಳೋದಿಲ್ಲ. ಹಂಗಾಗಿ ನಾನು ಎತ್ತಿಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.